ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ YouTube channel study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಹತ್ತನೇ ತರಗತಿಯ ಗಣಿತದ ಕೋರ್ ವಿಷಯದಲ್ಲಿ ಎರಡನೇ ಸಾಧನಾ ಪರೀಕ್ಷೆ ಅಂದರೆ ಎಫ್ ಎ ಟು ಪರೀಕ್ಷೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಪ್ಪತ್ತು ಅಂಕಗಳಿಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಸ್ ಎಸ್ ಎಲ್ ಸಿಯ ಎಫ್ ಎ ಟುಗೆ ಎಲ್ಲ ಒಂದು ವಿಷಯಗಳ ಒಂದು ಕ್ವಶನ್ ಪೇಪರನ್ನು ನಾನು ಮಾಡೆಲ್ ಆಗಿ ಹಾಕಿದ್ದೆ. ಇವತ್ತು ಗಣಿತ ಇದೆ. ಸೊ ಕ್ವಶನ್ಸ್ ಇಂಪಾರ್ಟೆಂಟ್ ಇದ್ದಾವೆ, ಪ್ಯಾಟರ್ನ್ ಸೇಮ್ ಬರದೇ ಇದ್ರೂ ಕೂಡ ಸೊ ಪ್ರಶ್ನೆಗಳು ನಿಮಗೆ ಏನಾಗ್ತಾವಪ್ಪ ಅಂದರೆ ಅಂಕಗಳನ್ನು ತಂದು ಕೊಡ್ತಾವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕ್ವಶನ್ ಪೇಪರ್ನ ಫಸ್ಟ್ ಮೇನಲ್ಲಿರ್ತಕ್ಕಂಥದ್ದು, ಕೆಳಗೆ ನೀಡಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ತಲಾ ಒಂದಕ್ಕೆ ಒಂದಂಕ, ಒಟ್ಟು ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಒಂದು, ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣವಲ್ಲ ಅಂತ ಕೇಳಿದ್ದಾರೆ. ಎ ಇದೆ x square plus two x is equal to minus two three minus x. B x square plus two x minus seven is equal to two x three minus x. C x plus two x minus one is equal to x minus two x minus four. D x in the bracket one plus two x is equal to x plus one three minus x ಅಂತ ಇದೆ. ಎರಡನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ತ್ರೀ ಎನ್ ಮೈನಸ್ ಟು ಆದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು? ಎ ಮೂರು, ಬಿ ಎರಡು, ಸಿ ನಾಲ್ಕು, ಡಿ ಒಂದು. ಮುಂದೆ ಒಂದಂಕದ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಮೂರನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ ವೈ ಲಂಬ ಬಿ ಸಿ, ಎ ಎಕ್ಸ್ ಮೂರು ಸೆಂಟಿಮೀಟರ್, ಬಿ ಎಕ್ಸ್ ಎರಡು ಸೆಂಟಿಮೀಟರ್, ಸಿ ವೈ ನಾಲ್ಕು ಸೆಂಟಿಮೀಟರ್ ಆದರೆ ಎ ವೈನ ಉದ್ದವನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ, ಎರಡು ಮೂರು ಮತ್ತು ನಾಲ್ಕು ಐದು ನಡುವಿನ ಮಧ್ಯಬಿಂದುಗಳನ್ನು ಕಂಡುಹಿಡಿಯಿರಿ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗಳು ಮೂರು ಇರ್ತವೆ. ಸೊ ಮೊದಲ ಪ್ರಶ್ನೆ ಐದು, ಒಂದು ಸಮಾಂತರ ಶ್ರೇಣಿಯ ಪದಗಳು ಐದು, ಎಂಟು, ಹನ್ನೊಂದು ಆದರೆ ಮೂವತ್ತನೇ ಪದವನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, two x square minus seven x plus five is equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿರಿ. ಮೂರನೇ ಪ್ರಶ್ನೆ, ಮೈನಸ್ ಒನ್ ಸೆವೆನ್ ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡ ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇನ್ನು ಮೂರು ಮಾರ್ಕ್ಸಿನ ಎರಡು ಕ್ವಶನ್ಸ್ ಇದ್ದಾವೆ. ಅದರಲ್ಲಿ ಪ್ರಶ್ನೆ, ಐವತ್ತು ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮೂರನೇ ಪದ ಹನ್ನೆರಡು, ಕೊನೆಯ ಪದ ನೂರ ಆರು ಆದರೆ ಇಪ್ಪತ್ತೊಂಬತ್ತನೇ ಪದವನ್ನು ಕಂಡುಹಿಡಿಯಿರಿ. ಒಂದು ವಜ್ರಾಕೃತಿಯ ಅನುಕ್ರಮ ಶೃಂಗಗಳು ಮೂರು ಸೊನ್ನೆ, ನಾಲ್ಕು ಐದು, ಮೈನಸ್ ಒಂದು ನಾಲ್ಕು, ಮೈನಸ್ ಎರಡು ಮೈನಸ್ ಒಂದು ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಲಾಸ್ಟ್ ನಾಲ್ಕು ಅಂಕದ ಪ್ರಶ್ನೆ ಇದೆ.
ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತದೆ ಅಂತ ಸಾಧಿಸ್ರಿ ಅಂತಕ್ಕದ್ದನ್ನ ಕ್ವಶನ್ಸ್ ಇತ್ತು. ಇಷ್ಟು ಎಸ್ ಎಸ್ ಎಲ್ ಸಿಯ ಗಣಿತದಲ್ಲಿ ನಾನು ಎಫ್ ಎ ಟೂನ ಒಂದು ಇಪ್ಪತ್ತು ಅಂಕಗಳಿಗಿರ್ತಕ್ಕಂಥ ಕ್ವಶನ್ ಪೇಪರ್ನ ಹಾಕಿದ್ದೀನಿ. ಸೊ ಚೆನ್ನಾಗಿ ಇವುಗಳನ್ನ ಕಲ್ಕೊಳ್ರಿ. ಸೊ ನಿಮಗೆ ಹೆಚ್ಚು ಅಂಕಗಳನ್ನು ತಂದು ಕೊಡ್ತಾವೆ. ಪ್ಯಾಟರ್ನಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.